ಒಂದು Makara, Kumba, ಮೇಷ, ಕರ್ಕಾಟಕ ಆದಮೇಲೆ ಕನ್ಯಾ ರಾಶಿಯವರು. ಈ ಐದು ರಾಶಿಯವರೆಗೂ ಸಹ ಐದು ಗ್ರಹಗಳ ಪ್ರವೇಶದಿಂದ ಈ ರಾಶಿಯಿಂದ ಶುಭವಾಗಿರುವಂಥ ಫಲ ಯಾವುದು ಅಂತ ಅಂದರೆ ಮೀನರಾಶಿಗೆ ಇದರಲ್ಲಿ ಮಿಶ್ರ ಫಲ, ಶುಭ ಫಲ, ಅಶುಭ ಫಲಗಳು ಇಷ್ಟು ನೋಡುವುದರಿಂದ ಪಂಚರಾಶಿಯ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ಅಂದಾಗ ನವಗ್ರಹ ಶಾಂತಿಗಳನ್ನು, ನವಗ್ರಹ ಪೂಜೆಗಳ. ಜನವರಿ ತಿಂಗಳಲ್ಲಿರುವಂತಹ ರಾಶಿಯ ಪ್ರವೇಶ ಫೆಬ್ರವರಿ ತಿಂಗಳಲ್ಲಿರೋದಿಲ್ಲ, ಆತಂಕ ಪಡುವಂತಹ ಅವಶ್ಯಕತೆಗಳು ಬರೋದಿಲ್ಲ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತಮ್ಮೆಲ್ಲರಿಗೂ ಸಹ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಜನವರಿ ತಿಂಗಳಿನಲ್ಲಿ ಮಕರ ರಾಶಿಗೆ ಪ್ರವೇಶವಾಗ್ತಿರುವಂತಹ ಚತುರ್ಗ್ರಹಗಳ ಪ್ರವೇಶದಿಂದ ಸುಮಾರು ರಾಶಿಗಳಿಗೆ ನಷ್ಟದ ಸಮಸ್ಯೆಗಳ ಸರಮಾಲೆಗಳು ಹೆಚ್ಚಿನದಾಗಿ ಆಗುವಂಥದ್ದು. ಇದರಲ್ಲಿ ಹೆಚ್ಚಿನದಾಗಿ ತೊಂದರೆ ತಾಪತ್ರಗಳನ್ನು ಅನುಭವಿಸುವಂತಹ ರಾಶಿ ಯಾವುದು ಅಂತ ಅಂದರೆ ಮಕರ ರಾಶಿಗಂತೂ ದೊಡ್ಡ ಮಟ್ಟದ ನಷ್ಟದ ದಿನಗಳು. ಅದೇ ರೀತಿಯಾಗಿ ಕುಂಭರಾಶಿಗೆ ನಷ್ಟದ ದಿನಗಳಾಗುವಂಥದ್ದು. ಮೇಷರಾಶಿಗೆ ಒಂದು ನಷ್ಟದ ದಿನಗಳಾಗಿ ಸಿಗುವಂಥದ್ದು. ಜೊತೆಯಲ್ಲಿ Karkataka ರಾಶಿಯವರೆಗೂ ಸಹ ಸಮಸ್ಯೆಗಳನ್ನು ತಂದೊಡ್ಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿದ್ದು, ನಂತರದಲ್ಲಿ ಕನ್ಯಾ ರಾಶಿಗೆ ಪಂಚಮ ಸ್ಥಾನದಲ್ಲಿ ಬರೋದ್ರಿಂದ ಕನ್ಯಾ ರಾಶಿಗೂ ಸಹ ತೊಂದರೆ ತಾಪತ್ರಗಳನ್ನು ಈ ಗ್ರಹಗಳ ಬದಲಾವಣೆಗಳಿಂದ ನಾವು ನೋಡ್ತೇವೆ. ಒಂದು Makara, Kumba, ಮೇಷ, ಮೇಷ ಆದಮೇಲೆ ಕರ್ಕಾಟಕ, ಕರ್ಕಾಟಕ ಆದಮೇಲೆ ಕನ್ಯಾ ರಾಶಿಯವರು. ಈ ಐದು ರಾಶಿಯವರೆಗೂ ಸಹ ಐದು ಗ್ರಹಗಳ ಪ್ರವೇಶದಿಂದ ಐದು ರಾಶಿವರೆಗೂ ಸಹ ತೊಂದರೆ ತಾಪತ್ರಗಳನ್ನು ನಾವು ನೋಡಬೇಕಾಗ್ತದೆ. ಹಾಗಾದರೆ ಈ ರಾಶಿಯಿಂದ ಶುಭವಾಗಿರುವಂಥ ಫಲ ಯಾವುದು ಅಂತ ಅಂದರೆ ಮೀನರಾಶಿಗೆ ಅತ್ಯಂತ ಶುಭವಾಗಿರುವಂಥ ಫಲವನ್ನು ನೋಡ್ತೇವೆ. ಅದೇ ರೀತಿಯಾಗಿ ವೃಷಭ ರಾಶಿಗೆ ಉತ್ತಮವಾದಂಥ ಫಲವನ್ನು ನೋಡುವಂತಹ ಅನುಕೂಲಗಳು ಸಿಗುತ್ತೆ. ಮತ್ತು ಮಿಥುನ ರಾಶಿಗೆ ಮಧ್ಯಮವಾದಂಥ ಫಲಗಳನ್ನು ನೋಡಬಹುದು. ಅದೇ ರೀತಿಯಾಗಿ ಸಿಂಹರಾಶಿಗೂ ಒಂದು ರೀತಿಯಾದಂತಹ ಮಧ್ಯ ಫಲಗಳನ್ನು ನೋಡಬಹುದು. ತುಲಾರಾಶಿಗಂತೂ ಅತ್ಯಂತ ಶುಭಪ್ರದವಾಗಿರುತ್ತೆ. ವೃಶ್ಚಿಕ ರಾಶಿಗೂ ಚೆನ್ನಾಗಿರುತ್ತೆ. ಧನುಸ್ ರಾಶಿಗೂ ಮಿಶ್ರ ಫಲ ಕೊಡುತ್ತೆ. ಇದರಲ್ಲಿ ಮಿಶ್ರ ಫಲ, ಶುಭ ಫಲ, ಅಶುಭ ಫಲಗಳು ಇಷ್ಟು ನೋಡುವುದರಿಂದ ಒಂದು ರೀತಿಯಾದಂತಹ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಸಹ ಸೇರಿಕೊಂಡಾಗುವಂತಹ ಗ್ರಹಗಳ ಪ್ರವೇಶ. ಅದರಲ್ಲಿ ನಾನು ಆಗಲೇ ಹೇಳಿದೆ, ಈ ರಾಶಿಯ ಪ್ರವೇಶದಿಂದ ಆಗುವಂಥ ಅನಿಷ್ಟಗಳು, ಆಗುವಂಥ ತೊಂದರೆ ತಾಪತ್ರಗಳು ಹೆಚ್ಚಿನದಾಗಿರುತ್ತೆ. ನಾವೇನು ಮಾಡಬೇಕು ಅಂತಂದರೆ ಒಂದು ರಾಶಿ ಆದರೆ ಏನೋ ಒಂದು ಶಾಂತಿಯನ್ನು ಮಾಡಿಸ್ಕೊಳ್ಬೋದು. ಪಂಚರಾಶಿಗಳ ಪ್ರವೇಶದಿಂದ ಪಂಚರಾಶಿಯ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ಅಂದಾಗ ನವಗ್ರಹ ಶಾಂತಿಗಳನ್ನು, ನವಗ್ರಹ ಪೂಜೆಗಳನ್ನು ಆ ಗ್ರಹಗಳ ರಾಶಿಗಳ ಅಧಿಪತಿ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ಅತ್ಯಂತ ಅತ್ಯಂತ ಫಲಪ್ರದ. ಈಗ ಧನುರ್ಮಾಸ ಇರುತ್ತೆ. ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ತನಕ ಸಹ ಧನುರ್ಮಾಸಗಳಿರುತ್ತೆ. ಈ ಧನುರ್ಮಾಸ ಕಾಲಗಳಲ್ಲಿಯೇ ನೀವು ನವಗ್ರಹ ಪೂಜೆಗಳಿಗೆ ಅತ್ಯಂತ ಅತ್ಯಂತ ಶುಭವಾಗಿರುವಂಥ ದಿನಗಳಾಗಿರುತ್ತೆ. ಆದ್ದರಿಂದ ಈ ಧನುರ್ಮಾಸಗಳಲ್ಲಿ ನವಗ್ರಹ ಶಾಂತಿಯನ್ನು, ನವಗ್ರಹ ಹೋಮಾದಿಗಳನ್ನು, ನವಗ್ರಹ ಪೂಜೆಗಳನ್ನು ಇದೆಲ್ಲವೂ ಮಾಡೋದ್ರಿಂದ ನಿಮಗೆ ಆಗುವಂಥ ಅನಿಷ್ಟಗಳನ್ನು ಒಂದು 50% ನಾವು ಬದಲಾವಣೆಗಳನ್ನು ಮಾಡಿಕೊಳ್ಬೋದು. ಆದ್ದರಿಂದ ತಾವೆಲ್ಲರೂ ಸಹ ಯಾವ್ಯಾವ ರಾಶಿಯವರಿಗೆ ದೋಷ ಇರುತ್ತೋ ಅಂಥವರೆಲ್ಲರೂ ಸಹ ಈ ಧನುರ್ಮಾಸಗಳಲ್ಲಿ ನವಗ್ರಹ ಶಾಂತಿಯಾದಿಗಳನ್ನು ಮಾಡಿಸ್ಕೊಳ್ಳಿ. ಇಂಥ ಸಂದರ್ಭದಲ್ಲಿ ಈ ರಾಶಿಯ ಪ್ರವೇಶ ಜನವರಿ ತಿಂಗಳಲ್ಲಿರುವಂತಹ ರಾಶಿಯ ಪ್ರವೇಶ ಫೆಬ್ರವರಿ ತಿಂಗಳಲ್ಲಿರೋದಿಲ್ಲ. ಆತಂಕ ಪಡುವಂತಹ ಅವಶ್ಯಕತೆಗಳು ಬರೋದಿಲ್ಲ. ಒಂದು ರಾಶಿಯ ಪ್ರವೇಶ ಒಂದು ತಿಂಗಳಲ್ಲಿ ಇರುತ್ತೆ, ಮತ್ತೆ ಒಂದು ತಿಂಗಳಲ್ಲಿ ಬಹಳ ಬದಲಾವಣೆಗಳು ಕಾಣ್ತಾ ಬರುತ್ತೆ. ಆದ್ದರಿಂದ ಇದು ಕೇವಲ ಜನವರಿ ತಿಂಗಳಿಗೆ ಮಾತ್ರ ಸಂಬಂಧಪಡುತ್ತೆ ಹೊರತು ನಂತರದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬಹಳ ಅನುಕೂಲತೆಗಳನ್ನು ನೋಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಎಷ್ಟು ರಾಶಿಗಳಿಗೆ ಅನುಕೂಲಗಳಿತ್ತು ಅದಕ್ಕೆ ಅನಾನುಕೂಲಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಎಷ್ಟು ರಾಶಿಗಳಿಗೆ ಶುಭವಿತ್ತು ಅಂಥವರಿಗೆ ಅಶುಭ, ಎಷ್ಟು ರಾಶಿಯವರಿಗೆ ಕಷ್ಟ ಇತ್ತು ಅಂಥವರಿಗೆ ಶುಭ ಫಲ ಸಿಗುವಂಥ ಸಾಧ್ಯತೆಗಳು ಫೆಬ್ರವರಿಯಿಂದ ಆಗುವಂಥ ಅನುಕೂಲಗಳು ಹೆಚ್ಚಿನದಾಗಿರುತ್ತೆ. ಈ ಪಂಚರಾಶಿಗೆ ಪ್ರವೇಶದ ದೋಷಗಳು ಕೇವಲ ಜನವರಿ ತಿಂಗಳಿಗೆ ಮಾತ್ರ ಮೀಸಲಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.